ಸರ್, ಈಗ ಸಮುದಾಯವಾರು ಡಿಸಿಎಂ ಹುದ್ದೆಗಳನ್ನು ಸೃಷ್ಟಿಸಬೇಕು ಅನ್ನುವಂಥ ಬೇಡಿಕೆಯನ್ನ ನಿಮ್ಮದೇ ಪಕ್ಷದ ಹಿರಿಯ ಸಚಿವರು ಹೇಳ್ತಾ ಇರ್ತಾರೆ.
ತಮಗೆ ಗೊತ್ತಿದೆ, ನಮ್ಮ ಹೈಕಮಾಂಡ್ನವರು ಈ ವಿಷಯವನ್ನು ಚರ್ಚಿಸಬಾರ್ದು ಅಂಥೇಳಿ ಈಗ ಕೆಲವು ತಿಂಗಳುಗಳ ಹಿಂದೆ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಈ ವಿಷಯದಲ್ಲಿ ಏನನ್ನೂ ಹೇಳೋದಕ್ಕೆ ಬಯಸೋದಿಲ್ಲ.
ಸರ್, ಸಮುದಾಯವಾರು ಹಂಚಬೇಕು ಅಂತ ಅನ್ಸುತ್ತಾ? ದಲಿತ ಆಗಿರ್ಬೋದು, ಅಲ್ಪಸಂಖ್ಯಾತ ಆಗಿರ್ಬೋದು.
ನಾನು ಈ ವಿಷಯದಲ್ಲೇ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಮಾಡೋದಿಲ್ಲ.
ಸರ್, ಈಗ ಸಮುದಾಯವಾರು ಡಿಸಿಎಂ ಹುದ್ದೆಗಳನ್ನು ಸೃಷ್ಟಿಸಬೇಕು ಅನ್ನುವಂಥ ಬೇಡಿಕೆಯನ್ನ ನಿಮ್ಮದೇ ಪಕ್ಷದ ಹಿರಿಯ ಸಚಿವರು ಹೇಳ್ತಾ ಇರ್ತಾರೆ.
ತಮಗೆ ಗೊತ್ತಿದೆ, ನಮ್ಮ ಹೈಕಮಾಂಡ್ನವರು ಈ ವಿಷಯವನ್ನು ಚರ್ಚಿಸಬಾರ್ದು ಅಂಥೇಳಿ ಈಗ ಕೆಲವು ತಿಂಗಳುಗಳ ಹಿಂದೆ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಈ ವಿಷಯದಲ್ಲಿ ಏನನ್ನೂ ಹೇಳೋದಕ್ಕೆ ಬಯಸೋದಿಲ್ಲ.
ಸರ್, ಸಮುದಾಯವಾರು ಹಂಚಬೇಕು ಅಂತ ಅನ್ಸುತ್ತಾ? ದಲಿತ ಆಗಿರ್ಬೋದು, ಅಲ್ಪಸಂಖ್ಯಾತ ಆಗಿರ್ಬೋದು.
ನಾನು ಈ ವಿಷಯದಲ್ಲೇ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಮಾಡೋದಿಲ್ಲ.